God wants to give you every blessing.
ಪ್ರತಿ ಆಶೀರ್ವಾದ ದೇವರು ನಿಮಗೆ ಕೊಡಲು ಬಯಸುತ್ತಾರೆ.
Luke six thirty-eight.
ಲೂಕ ಆರು ಮೂವತ್ತೆಂಟು.
Jesus says, give and it will be given to you.
ಕೊಡಿರಿ, ನಿಮಗೆ ಕೊಡಲ್ಪಡುವುದು ಎಂದು ಯೇಸು ಹೇಳುತ್ತಾರೆ.
Good measure,
ಒಳ್ಳೆಯ ಅಳತೆಯಿಂದ
pressed down,
ಹೊರ ಚೆಲ್ಲುವ ಹಾಗೆ, ಜಡಿದು ಅಲ್ಲಾಡಿಸುವಂಥ ರೀತಿಯಲ್ಲಿ
shaken together, men will pour into your bosom.
ಮನುಷ್ಯರು ಅಳೆದು ಅದು ನಿಮ್ಮ ಸೆರಗಿಗೆ ಹಾಕುವರು.
This is God's heart for you.
ಇದು ನಿಮಗೋಸ್ಕರವಾಗಿರುವ ದೇವರ ಹೃದಯ.
Where to give, whom to give, how to give.
ಎಲ್ಲಿ ಕೊಡಬೇಕು, ಯಾರಿಗೆ ಕೊಡಬೇಕು, ಹೇಗೆ ಕೊಡಬೇಕು.
Firstly, the Lord says, give me your heart.
ಮೊದಲನೇದಾಗಿ ದೇವರು ಹೇಳುತ್ತಾರೆ, ನಿಮ್ಮ ಹೃದಯ ನನಗೆ ಕೊಡಿರಿ.
Proverbs twenty-three twenty-six.
ಜ್ಞಾನೋಕ್ತಿ ಇಪ್ಪತ್ಮೂರು ಇಪ್ಪತ್ತಾರರಲ್ಲಿ,
Don't carry sin in your heart,
ನಿಮ್ಮ ಹೃದಯದಲ್ಲಿ ಪಾಪ ಹೊತ್ತುಕೊಂಡು ಹೋಗಬೇಡಿರಿ.
fear in your heart,
ನಿಮ್ಮ ಹೃದಯದಲ್ಲಿ ಭಯ,
burdens in your heart,
ಭಾರಗಳು,
hate or hurt in your heart.
ದ್ವೇಷ ಅಥವಾ ನೋವು ನಿಮ್ಮ ಹೃದಯದಲ್ಲಿ.
He says, give me your heart.
ನಿಮ್ಮ ಹೃದಯ ಕೊಡಿರಿ ಎಂದು ಹೇಳುತ್ತಾನೆ.
I want to enter into your heart.
ನಿಮ್ಮ ಹೃದಯದಲ್ಲಿ ನಾನು ಪ್ರವೇಶ ಮಾಡಬೇಕು.
Revelation three twenty.
ಪ್ರಕಟಣೆ ಮೂರು ಇಪ್ಪತ್ತರಲ್ಲಿ,
As you give your heart to me,
ನಿಮ್ಮ ಹೃದಯ ನನಗೆ ಕೊಡುವಾಗ
I will give myself to you in your heart.
ನಿಮ್ಮ ಹೃದಯದಲ್ಲಿ ನನ್ನ ನಾನೇ ಕೊಡುವೆನು.
And where I go, there'll be fullness of peace and blessing.
ಅಲ್ಲಿ ಪರಿಪೂರ್ಣ ಆಶೀರ್ವಾದ ಮತ್ತು ಶಾಂತಿ ಇರುವುದು.
Just give your heart to Jesus now.
ಮೊದಲನೇದಾಗಿ ಈಗ ನಿಮ್ಮ ಹೃದಯ ಯೇಸುವಿಗೆ ಕೊಡಿರಿ.
Secondly, give your offerings to God.
ಎರಡನೇದಾಗಿ ನಿಮ್ಮ ಕಾಣಿಕೆಯನ್ನು ದೇವರಿಗೆ ಕೊಡಿರಿ.
Malachi three ten and eleven.
Malachi ಮೂರು ಹತ್ತು ಹನ್ನೊಂದು.
Whatever you earn, take one-tenth of that, ten percent, and give to God's ministry.
ನೀವು ಗಳಿಸುವ ಆದಾಯ ಮಾಡುವಂಥ ಅದರಲ್ಲಿ ಹತ್ತರಲ್ಲಿ ಒಂದು ಪಾಲು ಕರ್ತನಿಗೆ ಕೊಡಿರಿ.
Some of you give your first month's salary to the Lord.
ಕೆಲವರು ನಿಮ್ಮಲ್ಲಿ ನಿಮ್ಮ ಮೊದಲನೇ ತಿಂಗಳಿನ ಸಂಬಳವನ್ನು ಕೊಡುತ್ತೀರಿ.
When you sell a land, you give the one-tenth to God's ministry.
ಮತ್ತು ನೀವು ನಿಮ್ಮ ಆಸ್ತಿಯನ್ನು ಮಾರಿದಾಗ ಅದರ ಒಂದು ಭಾಗ ಕರ್ತನ ಸೇವೆಗೆ ಕೊಡುತ್ತೀರಿ.
That is God's heart.
ಅದು ದೇವರ ಹೃದಯ.
And every month as you do it,
ಪ್ರತಿ ತಿಂಗಳದನ್ನು ನೀವು ಮಾಡುವಾಗ
the Lord says, I'll open the windows of heaven and pour down a blessing upon you which you cannot hold.
ಆಗ ಕರ್ತನು ಹೇಳುತ್ತಾನೆ, ಹಿಡಿಯಲಾಗದಷ್ಟು ಪರಲೋಕದ ದ್ವಾರ ತೆಗೆದು ನಿಮ್ಮ ಮೇಲೆ ಸುರಿಸುವೆನು.
And I will rebuke the devil and tell him not to devour your blessings.
ನಿಮ್ಮ ಆಶೀರ್ವಾದ ಹಾಳು ಮಾಡದಂತೆ ನಾನು ಸೈತಾನನಿಗೆ ಗದರಿಸುವೆನು ಎಂದು ಕರ್ತನು ಹೇಳುತ್ತಾನೆ.
Yes, we will give our offerings to God's ministry,
ದೇವರ ಸೇವೆಗೆ ನಿಮ್ಮ ಕಾಣಿಕೆಯನ್ನು ನೀವು ಕೊಡುವಾಗ
especially where lakhs of people are being blessed with the love of Jesus Christ.
ಯೇಸು ಕ್ರಿಸ್ತನ ಪ್ರೀತಿಯಿಂದ ವಿಶೇಷವಾಗಿ ಲಕ್ಷಾಂತರ ಜನರು ಆಶೀರ್ವದಿಸಲ್ಪಡುತ್ತಿದ್ದಾರೆ.
As we sow in the fertile land, God will give us more and blesses with abundance.
ಫಲವತ್ತಾದ ಭೂಮಿಯಲ್ಲಿ ನೀವು ಬಿತ್ತುವಾಗ ದೇವರು ಅದನ್ನು ಆಶೀರ್ವದಿಸಿ ಹೆಚ್ಚಾಗಿ ಕೊಡುವನು.
Thirdly,
ಮೂರನೇದಾಗಿ,
as we give to the poor, God will prosper us.
ಬಡವರಿಗೆ ನೀವು ಕೊಡುವಾಗ ಕರ್ತನು ನಿಮ್ಮನ್ನು ಆಶೀರ್ವದಿಸುವನು.
Isaiah fifty-eight, seven and eight.
ಯೆಶಾಯ ಐವತ್ತೆಂಟು ಏಳು ಎಂಟರಲ್ಲಿ,
As you share your bread with the hungry,
ಹಸಿದವರಿಗೆ ಅನ್ನವನ್ನು ಕೊಡುವಾಗ,
bring the homeless to your home and care for them,
ನಿರ್ಗತಿಕರಿಗೆ ನಿಮ್ಮ ಮನೆಗೆ ತಂದು ಕಾಳಜಿ ವಹಿಸುವಾಗ,
and give clothes to the naked,
ಬಟ್ಟೆ ಇಲ್ಲದವರಿಗೆ ಬಟ್ಟೆಯನ್ನು ಕೊಡುವಾಗ,
and care for those who have been forsaken.
ಮರೆಯಲ್ಪಟ್ಟವರನ್ನು ನೀವು ನೋಡಿಕೊಳ್ಳುವಾಗ,
The Lord will make light to come into your life.
ನಿಮ್ಮ ಜೀವಿತದಲ್ಲಿ ದೇವರು ಬೆಳಕು ಬರುವಂತೆ ಮಾಡುತ್ತಾನೆ,
He will heal you.
ನಿಮ್ಮನ್ನು ಸ್ವಸ್ಥ ಮಾಡುತ್ತಾನೆ.
He will make your righteousness go before you and keep you holy.
ನಿಮ್ಮ ನೀತಿವಂತಿಕೆ ಮುಂದೆ ಹೋಗುವಂತೆ ಮಾಡಿ ನಿಮ್ಮನ್ನು ಪವಿತ್ರವಾಗಿ ಇಡುತ್ತಾನೆ
And His glory will protect you
ಮತ್ತು ಆತನ ಮಹಿಮೆ ನಿಮ್ಮನ್ನು ಕಾಪಾಡುವುದು.
as we give to the poor.
ನೀವು ಬಡವರಿಗೆ ಕೊಡುವಾಗ, ಕೊನೆಯದಾಗಿ ದೇವರ ಸೇವಕರಿಗೆ ಕೊಡಿರಿ.
Finally, give to God's servants. As the widow who had nothing and was about to die gave the only bread to the prophet, let us give to God's servants.
ಸಾಯುವ ಪರಿಸ್ಥಿತಿಯಲ್ಲಿರುವಂತಹ ಆ ವಿಧವೆ ಇರುವಂಥ ಒಂದೇ ರೊಟ್ಟಿಯನ್ನು ಪ್ರವಾದಿಗೆ ಹೇಗೆ ಕೊಟ್ಟಳು ಹಾಗೆಯೇ ದೇವರ ಸೇವಕರಿಗೆ ಕೊಡಿರಿ.
Psalm sixteen and verse two.
ಕೀರ್ತನೆ ಹದಿನಾರು ಎರಡನೇ ವಾಕ್ಯದಲ್ಲಿ,
Yes, give it to the saints whom you love,
ನೀವು ಪ್ರೀತಿಸುವಂತಹ ಸಂತರಿಗೆ ಕೊಡಿರಿ,
who have prayed for you.
ನಿಮಗಾಗಿ ಪ್ರಾರ್ಥಿಸಿದವರನ್ನು,
And God will bless you
ಮತ್ತು ದೇವರು ಆಶೀರ್ವಾದ ಮಾಡುವರು ಮತ್ತು ಅಭಿವೃದ್ಧಿಗೊಳಿಸುವರು.
and prosper you. May God give you this grace.
ಈ ಕೃಪೆ ದೇವರು ನಿಮಗೆ ಕೊಡಲಿ.
Father, bless thy children who are giving,
ತಂದೆಯೇ, ಕೊಡುವಂತಹ ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡು.
who have given their heart to you and live righteously with Jesus.
ಅವರು ಹೃದಯ ನಿನಗೆ ಕೊಟ್ಟು ಯೇಸುವಿನ ಮುಂದೆ ನೀತಿವಂತರಾಗಿ ನಡೆದುಕೊಂಡಿದ್ದಾರೆ.
Bless them.
ಅವರನ್ನು ಆಶೀರ್ವದಿಸು.
Bless thy children as they give to your ministry.
ನಿನ್ನ ಸೇವೆಗೆ ಕೊಡುವಾಗ ನಿನ್ನ ಮಕ್ಕಳನ್ನು ಆಶೀರ್ವದಿಸು.
Bless them as they give to the poor.
ಬಡವರಿಗೆ ಕೊಡುವಾಗ ಅವರನ್ನು ಆಶೀರ್ವಾದ ಮಾಡು.
Bless them as they give their offering to the servants of God.
ದೇವ ಸೇವಕರಿಗೆ ತಮ್ಮ ಕಾಣಿಕೆ ಕೊಡುವಾಗ ಅವರನ್ನು ಆಶೀರ್ವದಿಸು.
Give them abundant blessing.
ಸಮೃದ್ಧಿಯಾದ ಆಶೀರ್ವಾದವನ್ನು ಕೊಡು.
In the name of Jesus.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.